ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪ್ರಭು ಪರಮಾತ್ಮನನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ವಿದ್ಯಾ ಗುರುಗಳನ್ನು ಮೊದಲು ಮಾಡಿಕೊಂಡು ಸಕಲ ಗುರು ಪರಂಪರೆಗೂ ತ್ರಿಕರಣಪೂರ್ವಕವಾಗಿ ವಂದಿಸುತ್ತಾ, ತಮ್ಮೆಲ್ಲರಿಗೂ ವಂದಿಸುತ್ತಾ ಪುಣ್ಯಾತ್ಮರೇ, ಇವತ್ತಿನ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ. ನಾಲ್ಕನೇ ಅಧ್ಯಾಯ ಭಗವದ್ಗೀತೆಯ ಜ್ಞಾನಯೋಗ. ಈ ಜ್ಞಾನಯೋಗದಲ್ಲಿ ನಲವತ್ತೆರಡು ಶ್ಲೋಕಗಳನ್ನು ಒಳಗೊಂಡದ. ಇದರಲ್ಲಿ ಈ ಹಿಂದಿನ ಅಧ್ಯಾಯದಲ್ಲಿ ಕರ್ಮಯೋಗವನ್ನು ಹೇಳುವಂಥವರಾದರು. ಆ ಕರ್ಮದ ಯಾವ ಕರ್ಮವನ್ನು ಮಾಡಿದ್ರ, ಕರ್ಮದ ಮಹಿಮೆಯನ್ನ, ಅಂದ್ರೆ ಯಾವ ಕರ್ಮವನ್ನು ಮಾಡಿದ್ರ ಏನಾಗ್ತದ ಅನ್ನೋದನ್ನ, ಯಾವ ಕರ್ಮದಲ್ಲಿ ಯಾರ ಏನೇನ ಅನ್ನುವಂಥದನ್ನ ಈ ಜ್ಞಾನ ಯೋಗದಲ್ಲಿ ಹೇಳ್ತಾ ಇದ್ದಾರೆ. ಆ ಜ್ಞಾನ ಯೋಗದ ಬಗ್ಗೆ ಯಾವಾಗ ಹೇಳಿದಾರಪ್ಪ ಅಂತ ಹೇಳಿ ಎಲ್ಲರಿಗೂ ಪ್ರಶ್ನೆ. ಈ ಜ್ಞಾನ ಯೋಗ, ಈ ಜ್ಞಾನ ಪರವಾದಂಥ ವಿಷಯ ಯಾವಾಗ ಪ್ರಾರಂಭ ಆಗ್ಯದ? ನಾ ಕೃಷ್ಣಗ ಕೃಷ್ಣಾರ್ಜುನರ ಅಷ್ಟಾದಾರು, ಇನ್ನು ಇದಕ್ಕಿಂತ ಮೂಲದೊಳಗೆ ಐತೋ ಅಂತ ಕೇಳಿದ್ರ, ಪ್ರಾರಂಭದೊಳಗೆ ಭಗವಂತನ ಹೇಳಿದ್ರು. ಏನಂತ್ರಿ? ಶ್ರೀ ಭಗವಾನ್ ವಾಚ ಇವಂ ವಿವಸ್ವಸೆ ಯೋಗಂ ಪ್ರೋಕ್ತವಾ ವಾನಹ ಮವ್ಯಯಂ ವಿವಸ್ವಾನ್ಮಯೇನವ ಪ್ರಹ ಮನುರಿಕ್ಷ ಕವೇ ಬ್ರಹ್ಮೀ. ಹೇ ಅರ್ಜುನ, ಇಲ್ಲಿಯವರೆಗೆ ನೀನು ಅವ್ಯಯವಾದ ಯೋಗ ವಿದ್ಯೆಯನ್ನು ಮೊದಲು ಇದನ್ನು ಸೂರ್ಯನು ಮನುವಿಗೆ ಹೇಳಿದನು, ಮನುವು ಇಕ್ಷುವಿಗೆ ಹೇಳಿದನು ಎಂದ ಇದನ್ನ ಭಗವಂತಿದ್ದವ ತಿಳಿಸಿದ. ಈ ಯೋ ಯೋಗ್ಯವಾದಂಥ ಯೋಗ ವಿದ್ಯೆ ಇದು ಒಂದ. ಈ ಯೋಗ ವಿದ್ಯೆಯನ್ನ ಸೂರ್ಯದೇವನು ಯಾರಿಗೆ ಹೇಳಿದನ್ರಿ? ಮನುವಿಗೆ ಹೇಳಿದನು. ಮನು ಇದ್ದವ ಇಕ್ಷುಗೆ ಹೇಳಿದನು. ಈ ರೀತಿಯಿಂದ ಇದು ಪರಂಪರೆಯಿಂದ, ಈ ಪರಂಪರೆ ರಾಜ ಋಷಿಗಳ ಸಹಿತ ಇದನ್ನ ಹೇಳ್ಕೊಂತ ಬಂದಾರಪ್ಪ ಅಂತ ಹೇಳಿ, ಹೇ ಶತ್ರು ಭಯಂಕರ, ಯಾರಿಗೆ? ಅರ್ಜುನನಿಗೆ. ಹೇ ಶತ್ರು ಭಯಂಕರ, ಬರುಬರತ್ತ ಇದೇನಾತ್ಪ ಅಂದ್ರ ಕಾಲ ಗತಿಸಿ ಗತಿಸಿದಂಗ ಗತಿಸಿದಂಗ ಈ ಲೋಕದಲ್ಲಿ ಈ ಯೋಗ ವಿದ್ಯೆ ನಷ್ಟವಾಗಕ ಪ್ರಾರಂಭವಾತು. ಅದಕ್ಕ ಇದು ನಾನು ನೀನು ನಾನು ನೀನು ಈಗಿಂದಲ್ಲ, ಬಹು ಭಗವಂತ ಹೇಳ್ತಾನ್ರಿ, ಬಹುನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತನ್ಯಾಹಂ ವೇದ ಸರ್ವಾಣಿ ನತ್ವಂ ವೇಸ್ತಿ ಪರಂತಪ. ಅರ್ಜುನ, ನಾನು ನೀನು ಎಷ್ಟೋ ಜನ್ಮಗಳು ಕಳೆದು ಹೋಗಿದಾವ. ಇದ ಜನ್ಮದಾಗ ನಾವು ಹುಟ್ಟಿದೇವಿ, ಇದ ಜನ್ಮದಾಗ ಐತಂತಲ್ಲ. ಈ ಹುಟ್ಟು ಸಾವುಗಳೆಲ್ಲ ಸಮಸ್ತ ಭೂತಗಳಿಗೆ ಪ್ರಭುವಾದ ನಾನು ಪ್ರಕೃತಿಯಿಂದ ವಶ ಮಾಡಿಕೊಂಡು ನನ್ನ ಮಾಯಾ ಮೀಸಲಿಂದ ಜನಿಸಿವೆ. ಇದು ಏನು ಜಗತ್ತು ಹುಟ್ಟ್ಯದಲ್ಲ, ಇದು ಮಾಯಾ ವಿಲಾಸದಿಂದ ನಾ ಇದನ್ನ ಜನ್ಮವನ್ನು ನಾನಾ ಹುಟ್ಟಿಸಿದೇನೆ ಅಂತ ಹೇಳ್ತಾರೆ. ಇದ ಅಧ್ಯಾಯದಾಗ ಹೇಳ್ತಾರೆ, ಯಾವಾಗ ನಾ ಇದನ್ನ ಹುಟ್ಟಿಸಿದೇನೋ ಇದನ್ನ ನಾಶ ಮಾಡಾಕು ಅಧರ್ಮಿಗಳು ಬಂದ್ರ ಅವಾಗ ಅವ್ರನ್ನ ಸಂಹಾರ ಮಾಡಾಕು ನಾನಾ ಹುಟ್ಟಿದೇನು. ಇದೆಲ್ಲ ಶ್ಲೋಕ ನಿಮ್ಗೆ ಗೊತ್ತು. ಭಗವತ್ ಭಗವದ್ಗೀತೆ ನಾಲ್ಕನೇ ಅಧ್ಯಾಯದೊಳಗೆ ಇದನ್ನ ಹೇಳಿದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಭರತ ಲೋಕೋದ್ಧಾರಣೆ, ಧರ್ಮ ನಷ್ಟವಾದಾಗ, ಅಧರ್ಮವು ತಾಂಡವಾಡುವಾಗ ಆ ಧರ್ಮವನ್ನು ಅಭಿವೃದ್ಧಿಗಾಗಿ ನಾ ಜನ್ಮವನ್ನು ಎತ್ತಿದೇನು. ಸಾಧುಗಳ ಸಂರಕ್ಷಣೆಗಾಗಿ, ದುಷ್ಟರ ಸಂಹಾರಕ್ಕಾಗಿ, ಧರ್ಮ ಸ್ಥಾಪನೆ ಮಾಡಲಿಕ್ಕೆ ನಾನ ಜನ್ಮವನ್ನು ನಾನಾ ತಾಳಿದೇನು. ಇದು ಕರ್ಮ. ಅವ್ರನ್ನ ಕೊಲ್ಲುವುದನ್ನು ಪಾಪ ಬರ್ತದಂತಲ್ಲ, ಯಾರನ್ನ ಕೊಂದ್ರ ಪಾಪ, ಯಾರ ಧರ್ಮವನ್ನು ಗ್ಲಾನಿ ಮಾಡ್ತಾರೋ, ಯಾರ ಧರ್ಮದಿಂದ ಆ ಆ ಧರ್ಮದಿಂದ ನಡೆಯೋ ನಡೆಯೋರು ಇರ್ತಾರೋ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಿರ್ತಾರೋ ಅವ್ರನ್ನ ಸಂಹಾರ ಮಾಡಾಕ, ಅಧರ್ಮಿಗಳನ್ನ ಸಂಹಾರ ಮಾಡಾಕ ನಾನು ಜನ್ಮ ತಾಳಿದೇನಂತ ಹೇಳಿ ಈ ಜ್ಞಾನವಾದಂಥ ವಾಕ್ಯವನ್ನ ಭಗವಂತನಿದ್ದ ಏನ್ ಮಾಡ್ತಾ ಇದ್ದಾನ್ರಿ, ಅರ್ಜುನನಿಗೆ ಬೋಧ ಮಾಡ್ತಾನ. ಯೋಗ ಸಂಸ್ಥಾನ ಸತ್ಕರ್ಮಂ ಜ್ಞಾನ ಚಿನ್ನ ಸಂಶಯ ಆತ್ಮವಂತಾನ ಕರ್ಮಾಣಿ ನಿಬಂಧಾಂತಿ ಧನಂಜಯ. ಹೇ ಧನಂಜಯ, ಯೋಗ ಬುದ್ಧಿಯಿಂದ ಕರ್ಮ ಸಂಬಂಧಕ್ಕೆ ಸ್ವಸ್ತಿ ಹೇಳಿದ ಹೇಳಿದ ಈ ಜ್ಞಾನ ಬಲದಿಂದ ಸಂಶಯವನ್ನ ಕತ್ತರಿಸು, ಆ ಆತ್ಮಜ್ಞಾನದ ಕರ್ಮವನ್ನ ನಿನಗ ಹೊಂದತಿಪ ಅಂತ ಹೇಳಿದ್ರು. ನಿನಗ ಬಂದಂತ ಸಂಶಯವನ್ನ ಈ ಜ್ಞಾನದ ಬಲದಿಂದ ಕತ್ತರಿಸಾಕು ಅಂತ ಹೇಳಿ ಈ ನಲವತ್ತೆರಡು ಶ್ಲೋಕಗಳನ್ನ ಬಹಳ ಸುಂದರವಾಗಿ ಹೇಳಿದ್ರು. ಈಗ ಸಂಶಯ ಬತ್ರಿ ಯಾರಿಗೆ? ಮತ್ತ ಅರ್ಜುನ್ಗೆ ಸಂಶಯ ಬತ್ರಿ, ನೀನು ಅಲ್ಲಿ ಕರ್ಮವನ್ನ ಮಾಡಂದಿ, ಈಗ ಇವ್ರನ್ನ ಕತ್ತರಿಸಿ ಹಾಕಂದಿ, ಇದು ನನಗ ಕರ್ಮದೊಳಗ ಸನ್ಯಾಸತ್ವ ಹೆಂಗ್ ಬರ್ಬೇಕು? ಕರ್ಮವನ್ನ ಮಾಡಿ ಬಿಟ್ಟು ಬಿಡೋದು ಮತ್ತದನ್ನ. ಈ ಕರ್ಮವದ ಸನ್ಯಾಸತ್ವ, ಈ ಕರ್ಮದ ಕರ್ಮದಿಂದ ಹೆಂಗ ಸನ್ಯಾಸತ್ವ ಆಗ್ಬೇಕನ್ನೋದ ಸಂಶಯ ಬಂತು. ಅದಕ್ಕ ಮುಂದಿನ ಅಧ್ಯಾಯದೊಳಗೆ ಏನ್ ಹೇಳಿದ್ರಿ, ಕರ್ಮ ಸನ್ಯಾಸ ಯೋಗವನ್ನುವಂತಹ ವಿಷಯ ಬರ್ತದ. ಈ ಕರ್ಮ ಸನ್ಯಾಸ ಯೋಗ ಐದನೇ ಅಧ್ಯಾಯ, ಅದನ್ನ ನಾಳೆಗೆ ನೋಡೋಣ ಅಂತ ಹೇಳ್ತಾ ಈ ಎನ್ನ ವಾಕ್ಪುಷ್ಪಗಳನ್ನ ಸದ್ಗುರು ಪಾದಕ್ಕೆ ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಓಂ ತತ್ಸತ್ ಪರಬ್ರಹ್ಮಣೇ.